ಪೂರ್ವಾಭಾದ್ರ ನಕ್ಷತ್ರ ಶತಭಿಷ ನಕ್ಷತ್ರದಲ್ಲಿ ಗ್ರಹಣ ಆಗುತ್ತೆ. ಏಳನೇ ತಾರೀಕಿಂದ ಮುಂದಿನ ವರ್ಷ ಯುಗಾದಿಯೊಳಗೆ ನಾಲ್ಕು ಗ್ರಹಣಗಳು ಬರ್ತವೆ. ವಿದ್ಯಾಕ್ಕೆ ಸರಿಯಾದ ತತ್ಸಮಾನ ಪದ ಬುದ್ಧಿ. ದೇಶದಲ್ಲಿ ಕೆಲವೊಂದು ಘಟನೆಗಳು ಸಂಭವಿಸುತ್ತೆ, ಅದು ಮನುಷ್ಯನಿಗೆ ತುಂಬ ಹಿಂಸೆ ಕೊಡೋದಾಗುತ್ತದೆ. ಗ್ರಹಣಕಾಲ ಬಿಡೋವರೆಗೂ ದೇವತಾ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ತುಲಾರಾಶಿಗಂತೂ ವಿಶೇಷವಾದ ಲಾಭ ಅಂತ ಗಂಟಾಗುತ್ತದೆ. ಅಮೆರಿಕ ಅಂತೂ ಹೆಚ್ಚು ಅದಕ್ಕೆ ನಷ್ಟಕ್ಕೆ ಹೋಗುತ್ತದೆ. ನಮ್ಮ ವಿಜಯವಾಣಿ ಎಲ್ಲ ಸಮೂಹ ಸಂಸ್ಥೆಗಳಿಗೂ ವೀಕ್ಷಕರಿಗೂ ನಮಸ್ಕಾರವನ್ನು ಹೇಳ್ತಾ, ಈಗಾಗಲೇ ಭಾದ್ರಪದ ಮಾಸದಲ್ಲಿ ಸ್ವರ್ಣಗರಿತವಾಗಿ ವರದಾಯಕನ ಪೂಜೆ ಮಾಡಿದ್ದೇವೆ. ಆ ವಿನಾಯಕ ಎಲ್ಲರೂ ಸದ್ಬುದ್ಧಿ ಕೊಟ್ಟು ದೇಶವನ್ನು ಮುಂದೆ ಕೊಂಡು ಹೋಗಲಿ. ಗೌರಿ ಬೇರೆ ಇಲ್ಲ, ಲಕ್ಷ್ಮೀ ಬೇರೆ ಇಲ್ಲ. ದೇಶ ಸಮೃದ್ಧಿಯಾಗಿ ಧನಧಾನ್ಯ ಸಂಪತ್ತು ಕೂಡಿರಲಿ ಅಂತ ಪ್ರಾರ್ಥಿಸ್ತಾ, ಎಲ್ಲರಿಗೂ ಒಳ್ಳೆಯದನ್ನು ಪ್ರಾರ್ಥಿಸ್ತಾ, ನಮ್ಮ ಈ ದಿನ ಇವತ್ತೇನು ನನ್ನನ್ನು ಏನು ಕೇಳಬೇಕು ಅಂತಿದ್ದಾರೆ, ದೇವರೇ ಸಾಕ್ಷಾತ್ಕಾರವಾಗಿ ದೇಶವನ್ನು ಕಾಪಾಡ್ತಕ್ಕಂಥ ಒಂದು ಸಂದೇಶ ಕೊಡ್ತಕ್ಕಂಥ ಶಕ್ತಿ ಕೊಡುವಂತ ಕೇಳಿ ಎಲ್ರಿಗೂ ಶುಭ ಹಾರೈಕೆಯನ್ನು ಬಯಸ್ತೇನೆ ನಾನು. ಸೂರ್ಯಗ್ರಹಣವಾಗಲಿ ಚಂದ್ರಗ್ರಹಣವಾಗಲಿ ಅದು ಒಂದು ಸಾಮಾನ್ಯ ಪ್ರಕೃತಿ, ಅದಕ್ಕೆ ಮನುಷ್ಯರು ಭಯಭೀತಿ ಪಡಬೇಕಾಗಿಲ್ಲ. ಅದು ಹಾಗೆ ಕೆಲವು ಸಂವತ್ಸರದಲ್ಲಿ ಅಧಿಕ ಮಾಸ ಬರುತ್ತೆ, ಕೆಲವು ಮಾಸದಲ್ಲಿ ಕ್ಷಯಮಾಸವೂ ಬರ್ತವೆ. ಆದರೆ ಇದೆಲ್ಲ ಬರ್ತಕ್ಕಂಥದ್ದು ಮನುಷ್ಯನು ತನ್ನ ಮಾಡಿದ ತಪ್ಪುಗಳನ್ನು ತಿದ್ದುಕೊಂಡು ದೇವತಾ ಆರಾಧನೆಯನ್ನು ಮಾಡಿ ಹುಟ್ಟಿದ ರಾಷ್ಟ್ರಕ್ಕೆ ಅವನ ಮನಸ್ಸು ದೇಶಪ್ರೇಮ ಇಟ್ಟುಕೊಂಡು ಬದುಕಬೇಕು ಅಂತಲೇ ಮಾಡಿರ್ತಕ್ಕಂಥದ್ದು. ಆ ನಿಯಮದಲ್ಲಿ ಈ ಭಾರತ ರಾಜ್ಯದಲ್ಲಿ ಈಗಲಿಂದ ಹಿಡಿದು ಅಂದರೆ ಏಳನೇ ತಾರೀಕಿಂದ ಮುಂದಿನ ವರ್ಷ ಯುಗಾದಿಯೊಳಗೆ ನಾಲ್ಕು ಗ್ರಹಣಗಳು ಬರ್ತವೆ. ಎರಡು ಮಾತ್ರ ಕಾಣುತ್ತೆ ದೇಶಕ್ಕೆ, ಇನ್ನೆರಡು ನಮಗೆ ಕಾಣೋದಿಲ್ಲ. ಅದು ಏಳನೇ ತಾರೀಕು ಒಂದು, ಮತ್ತು ಆರನೇ ತಾರೀಕು ಮಾರ್ಚ್ ಫಾಲ್ಗುಣ ಮಾಸ ಶುದ್ಧ ಪೌರ್ಣಮಿ ದಿವಸ ಮತ್ತೊಂದು ಗ್ರಹಣವು ಬರ್ತದೆ, ಸೂರ್ಯಗ್ರಹಣ ಬರ್ತದೆ. ಆದ್ದರಿಂದ ಗ್ರಹಣ ಅಂದರೆ ಅದು ಒಂದು ಪ್ರತಿಕ್ರಿಯೆ. ಯಾಕೆ ಮಾಡಿದ್ದಾನೆ ಅಂತಂದರೆ ನೋಡಿ, ಕತ್ತಲ್ಲಿ ನಾವು ನಡ್ಕೊಂಡೋದ್ರೆ ಬೆಳಕು ಬೇಕು. ಸೂರ್ಯನ್ನೇ ರಾಹುಕೇತು ಅಡ್ಡ ತಂದುಬಿಡ್ತಾರೆ.
ಅವನ ಚಲನೆ ಆಗಿ ಕೂಡ ಬಿಡಲ್ಲ. ಅವನ ಬೆಳಕನ್ನು ತಡೆದು ನೆಗೆಟಿವ್ ರೇಸ್ ಏನು ಬರುತ್ತೆ, ನಕಾರಾತ್ಮಕ ಕಿರಣಗಳೇ ಹೊರಡುತ್ತವೆ, ಅದು ಭೂಮಿಯನ್ನು ದಾಟಿ ಭೂಮಿ ಅಂತರ್ಗತ ಪ್ರವೇಶ ಮಾಡಿ ವಾಯುವ್ಯದಲ್ಲಿ ಸೇರಿಕೊಂಡದನ್ನು ವಾಯುವ್ಯ, ನೀರು, ಗಾಳಿ, ಬೆಂಕಿ ಎಲ್ಲೆಲ್ಲೂ ಸೇರಿಕೊಂಡು ನಕಾರಾತ್ಮಕ ಚೈತನ್ಯ ಉಂಟು ಮಾಡಿ ದೇಶದಲ್ಲಿ ಕೆಲವೊಂದು ಘಟನೆಗಳು ಸಂಭವಿಸುತ್ತೆ. ಅದು ಮನುಷ್ಯನಿಗೆ ತುಂಬ ಹಿಂಸೆಯನ್ನು ಕೊಡೋದಾಗುತ್ತದೆ. ಆ ಮೊದಲು ಆ ಘಟನೆ ಹೇಳೋಕ್ಕೆ ಮುಂಚೆ ಏಳನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಆರಂಭವಾಗುವ ಕೇತುಗ್ರಹ ಚಂದ್ರಗ್ರಹಣ ರಾತ್ರಿ ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಅದರ ಮಧ್ಯಮ ಕಾಲ ಅಂದರೆ ಹನ್ನೊಂದು ಗಂಟೆ ರಾತ್ರಿ. ಅಂದರೆ ದೀರ್ಘವಾದ ಒಂದು ಗ್ರಹಣವು ಈ ಈ ಸತಿ ಈ ದೇಶದಲ್ಲಿ ಬಂದಿದೆ. ಇಡೀ ಪ್ರಪಂಚದಲ್ಲೇ ಇದೊಂದು ದೊಡ್ಡ ಗ್ರಹಣ ಇದು. ಯಾವ ದೇಶವನ್ನು ಯಾವ ಮನುಷ್ಯನನ್ನು ಏನು ಬಿಡೋದಿಲ್ಲ. ಜಲಪ್ರವಾಹ ಆಗಿ ಎಲ್ಲ ದೇಶಗಳಲ್ಲೂ ಪ್ರಪ ಇಡೀ ಪ್ರಪಂಚಕ್ಕೆ ಇದು ಕಾಡುತ್ತೆ ಅಂತ ಮೊದಲನೇದಾಗಿ ಹೇಳಬಲ್ಲೆ ನಾನು ನಿಮಗೆ. ಆದರೆ ಈ ಗ್ರಹಣ ಕಾಲದಲ್ಲಿ ನಾವೆಲ್ಲರೂ ಭೀತರಾಗಿದ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ, ಸಾವಿರಾರು ರೂಪಾಯಿ ಖರ್ಚು ಮಾಡೋ, ಸಾಲ ಮಾಡಿಕೊಂಡು ಚಂದ್ರಗ್ರಹಣ ಶಾಂತಿ ಮಾಡೋದು ಅದರೇನು ಅರ್ಥ ಇಲ್ಲದ ಮಾತು. ಯಾರೇ ಏನೇ ಹೇಳಲಿ ಮೌನ ಸ್ವೀಕರಿಸಬೇಕು, ಹೂನ್ಬೇಕು, ಏನು ಮಾಡಬೇಕು ಏನು ಮಾಡಬಾರ್ದನ್ನ ತಿಳುವಳಿಕೆನ ನೀವು ಇಟ್ಕೊಂಡ್ರೆ ಬೇಕಾದಷ್ಟು. ಚಂದ್ರಗ್ರಹಣ ಅಂದ್ರೇನು? ಚಂದ್ರಮ ಮನಸೋ ಜಾತಃ, ನಮ್ಮ ಮನಸ್ಸನ್ನು ಬುದ್ಧಿಯನ್ನು ಹಿಡಿತಲ್ಲಿಡ್ತಕ್ಕಂಥವ್ನು ಚಂದ್ರಗ್ರಹ. ಅವನಿಗೆ ಚಂದ್ರಗ್ರಹಣ ಆಗ್ತಾ ಇದೆ. ಆದ್ದರಿಂದ ನಮ್ಮ ಬುದ್ಧಿ ನೋಡಿ, ವಿದ್ಯಾವಂತರು ನೂರಾರು ಜನ ಇದ್ದಾರೆ. ವಿದ್ಯಾಕ್ಕೆ ಸರಿಯಾದ ತತ್ಸಮಾನ ಪದ ಬುದ್ಧಿ. ವಿದ್ಯೆ ಇಲ್ಲರೂ ನಡೆಯುತ್ತೆ, ಬುದ್ಧಿವಂತ ಬದುಕ್ಬಿಡ್ತಾನೆ. ವಿದ್ಯೆ ಇದ್ದರೂ ಕೂಡ ಬುದ್ಧಿಯನ್ನು ಆಶ್ರಯಿಸಲೇಬೇಕು. ವಿದ್ಯೆಯಿಂದ ಬುದ್ಧಿ ಬಂದಾಗಲೇ ರಾಷ್ಟ್ರವಾಗಲೇ ಮನುಷ್ಯನ ಪ್ರಗತಿಗೆ ಬರ್ತಕ್ಕಂಥದ್ದು. ಅಂಥ ಮನಸ್ಸು, ಚಂದ್ರನಿಂದ ಮನಸ್ಸು ಉಂಟಾಗೋದು ಸದ್ಬುದ್ಧಿಯನ್ನು ಕೊಟ್ಟು ಆ ದಿನ ನಿಮ್ಮ ಮನೆಗಳಲ್ಲಿ ಪೂರ್ವ ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಪೂರ್ವಾಭಾದ್ರ ನಕ್ಷತ್ರ, ಶತಭಿಷ ನಕ್ಷತ್ರದಲ್ಲಿ ಗ್ರಹಣ ಆಗುತ್ತೆ. ಒಂದು ರಾಹು ನಕ್ಷತ್ರ, ಒಂದು ಗುರು ನಕ್ಷತ್ರ, ಎರಡು ನಕ್ಷತ್ರದ ಮೇಲೆ ಆಗುತ್ತೆ ಅದು. ಕುಂಭರಾಶಿಗೆ ಮೀನರಾಶಿಗೆ ಹೆಚ್ಚು ಆ ಗ್ರಹಣದ ಒತ್ತಡ ಇರತಕ್ಕಂಥದ್ದು. ಕೆಲವು ರಾಶಿಗೆ ಒಳ್ಳೆಯದು ಇದೆ, ಕೆಲವು ರಾಶಿ ಫಲವನ್ನು ಮುಂದೆ ಅದನ್ನು ಮಾತಾಡೋಣ. ಈ ಸದ್ಯದಲ್ಲಿ ಇಂಥ ಒಂದು ಗ್ರಹಣದ ಕಾಲದಲ್ಲಿ ನೀವು ಯಾರು ಹೆದರಬೇಕಾಗಿಲ್ಲ. ನಮ್ಮ ದೈವಶಕ್ತಿ ನಮ್ಮನ್ನು ಕಾಪಾಡುತ್ತೆ. ಅಪಾರವಾದ ತಪೋಭೂಮಿ ಚಿನ್ನದ ಭಾರತ ಇದು, ಬಂಗಾರದ ಭಾರತ, ಸರ್ವತಂತ್ರ ಸರ್ವಯಂತ್ರ ಎಲ್ಲ ಇರತಕ್ಕಂಥ ಭಾರತ. ಇಂಥ ದೇಶಕ್ಕೆ ಸಮಾನಾದ ಇನ್ನೊಂದು ದೇಶವೇ ಇಲ್ಲ ಅಂತ ಪಡದಲ್ಲಿ ಘಂಟಾಘೋಷವನ್ನು ಹೇಳಬಲ್ಲೆ. ಈ ಗ್ರಹಣದಲ್ಲಿ ನೀವು ಈಗ ತಾನೇ ಹೇಳೋದಲ್ಲ, ಚಂದ್ರನೇ ಬುದ್ಧಿ ಹೇಳ್ಕೊಂಡಿರೋದು ಅಂತ. ಮನುಷ್ಯನಿಗೆ ಸದ್ಬುದ್ಧಿ ಹುಟ್ಟಕ್ಕಿಂತ ದುರ್ಬುದ್ಧಿ ಬೇಗ ಹುಟ್ಟುತ್ತೆ. ಅವನ ದುರ್ಬುದ್ಧಿಯೇ ದೇಶವನ್ನು ಕಾಡುತ್ತೆ ಅಂತ ನೇರ ಸಂಪರ್ಕದಿಂದ ಹೇಳ್ಬೋದು. ಇದು ಕೇತುಗ್ರಸ್ತ. ಕೇತು ಒಬ್ಬ ಚಾಂಡಾಲ ಗ್ರಹ. ಚಾಂಡಾಲ ಏನು ಮಾಡ್ತಾನೆ? ಅಷ್ಟೇ. ರಾಕ್ಷಸರು ಏನು ಮಾಡ್ತಾರೆ? ಅಷ್ಟೇ. ರಾಕ್ಷಸ ಬುದ್ಧಿಯಿಂದ ಈ ನಡೀತಕ್ಕಂಥ ಗ್ರಹಣ ಮನುಷ್ಯನ ವಿಶೇಷ ವಿಶೇಷವಾದ ಪರಿಣಾಮವನ್ನು ಮಾಡಿ ತಪ್ಪುಗಳನ್ನೆಲ್ಲ ಮಾಡಿ ತಪ್ಪು ಮಾಡಿ ಅದನ್ನು ವಾದಿಸ್ತಾನೆ, ನಾನು ಸರಿ ಅಂತ ಹೇಳ್ತಾನೆ ಅವನು. ಅದರಲ್ಲೂ ಕೂಡ ಈ ರಾಜಕಾರಣದಲ್ಲಿ ಆತಂಕಕಾರಿಯಾದ ಒಂದು ಸಮಾಚಾರಗಳೆಲ್ಲ ಬಂದು ಶಾಂತಿ ಇರೋದಿಲ್ಲ, ಯಾವ ಒಗ್ಗಟ್ಟಿರೋದಿಲ್ಲ, ಎಲ್ಲ ರಾಜ್ಯದಲ್ಲೂ ಅಶಾಂತಿ ತಲೆದೂರಿ ಬೇಕಾದಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥ ಸಮಯ ಬರ್ತಾ ಇದೆ ಅಂತ ನಾವು ಹೇಳಬೇಕು. ಇದು ಈ ಗ್ರಹಣ ಪೂರ್ವಭಾದ್ರ ಶತಭಿಷಾಂಕದಲ್ಲಾಗೋದ್ರಿಂದ ಹತ್ತು ಗಂಟೆ ಸಮಯಕ್ಕೆ ಸರಿಯಾಗಿ ನಿಮಗೆ ಶಕ್ತಿ ಇದು ತಡೆದರೆ ತಣ್ಣೀರಲ್ಲಿ ಸ್ನಾನ ಮಾಡಿದರೆ ತುಂಬ ಅತ್ಯುತ್ತಮ. ಇಲ್ಲ ಅಂದರೆ ಉಗುರುಬೆಚ್ಚೀರಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಹಾಕ್ಕೊಂಡು ಗ್ರಹಣಕಾಲ ಬಿಡೋವರೆಗೂ ದೇವತಾ ಪ್ರಾರ್ಥನೆಯನ್ನು ಮಾಡಬೇಕು. ಆದರೆ ನಿಮಗೆ ಒಂದು ಶ್ಲೋಕ ಕೂಡ ಇದೆ, ಅದನ್ನು ನೀವೀಗಲೇ ಕಳಿಸ್ಕೊಡೋಕ್ಕೆ ಹೇಳ್ತೀನಿ ನಾನು. ಆ ಶ್ಲೋಕವನ್ನು ಪಾರಾಯಣ ಮಾಡೋರು ಸಾಕು. ದೊಡ್ಡ ದೊಡ್ಡ ಪೂಜೆಗಳು, ಶಾಂತಿಗಳು, ಭಯಭೀತಿಗಳು ಮಾಡ್ತಕ್ಕಂಥದ್ದು ಯಾವ ಒಂದು ಕಾಯಕಕ್ಕೆ ತಾವು ಅದಕ್ಕೆ ಅವಕಾಶ ಮಾಡ್ಕೋಬಾರ್ದು. ಸಾಲ ಸೋಲ ಮಾಡಿ ನೀವು ಶಾಂತಿಗಳನ್ನು ಮಾಡ್ತಾ ಕೂತ್ಕೊಂಡ್ರೆ ಅದು ಎಲ್ಲಿಗೆ ಮುಟ್ಟುತ್ತೆ? ನಿಮ್ಮ ಸಾಲವೇ ನಿಮ್ಗೆ ಹೊರೆ ಆಗುತ್ತೆ, ಅದೇ ಒಂದು ಯೋಚನೆ ಆಗುತ್ತೆ. ಯಾರು ಏನು ಹೇಳ್ತಾರೆ ಹೇಳ್ಕೊಳ್ಳಿ, ತಥಾಸ್ತು ಅನ್ನಿ. ನಿಮ್ಮ ಕೈಲಿ ಏನಿದೆಯೋ ಅಧಿಕವಾದ ಭಕ್ತಿ ಇರಲಿ. ಅಧಿಕವಾದ ಭಕ್ತಿ ಇದ್ದಾಗ ಭಗವಂತ ನಮ್ಮನ್ನು ಖಂಡಿತ ಕಾಪಾಡ್ತಾನೆ. ಈ ಚಂದ್ರಗ್ರಹಣ ಆಗೋದ್ರಿಂದ ಚಂದ್ರನ ರಾಶಿಗೆ ಅಕ್ಕಿಯನ್ನೇ ಧಾನ್ಯ, ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿಟ್ಟು, ಒಂದು ದಕ್ಷಿಣ ಇಟ್ಟು, ಒಂದು ತೆಂಗಿನಕಾಯಿ ಇಟ್ಟು ಈಶ್ವರಂಗಾರು ಸಮರ್ಪಣೆ ಮಾಡಿ, ಇಲ್ಲ ಅದನ್ನು ಒಬ್ಬ ಬ್ರಾಹ್ಮಣಂಗೋ ಅಥವಾ ಸತ್ಪಾತ್ರರಿಗೆ ದಾನ ಕೊಡಬೇಕು ಅಂತ ಹೇಳಿದೆ. ಸತ್ಪಾತ್ರರಿಗೆ ಯಾವ ಜಾತಿ ಇದ್ದರೂ ಪರವಾಗಿಲ್ಲ, ಸತ್ಪುರುಷರಿಗೆ ಕೊಟ್ಟರೆ ನಮಗೆ ಫಲ ಸಿಗುತ್ತೆ. ಯಾಕೆ ನಿಮಗೆ ನಾನು ಈ ವಿಚಾರನ ಹೇಳಿದೆ ಅಂತಂದರೆ, ಆಕಸ್ಮಿಕವಾಗಿ ಭಾನುವಾರವೇ ಗ್ರಹಣ ಇದೆ. ನಮಗೆ ಸೂರ್ಯೋದಯ ಆದಮೇಲೆ ನಮ್ಮ ಮಂಗಳವಾರ ಸೋಮವಾರ ಶುರುವಾಗೋದು. ಭಾನುವಾರ ಯಾರದು ವಾರ? ಸೂರ್ಯನ ವಾರ. ಸೂರ್ಯ ಯಾರು? ಆದಿತ್ಯಾತ್ಮಕ ರುದ್ರದೇವರು. ಆದ್ದರಿಂದ ಬೆಳಗ್ಗೆ ಎಲ್ಲ ಸೂರ್ಯನ ಪ್ರಾರ್ಥನೆ ಮಾಡಿ. ಆದರೆ ಚಂದ್ರಗ್ರಹಣದ ವಿಶೇಷವಾದದ್ದು ಅಂತಂದರೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ದುರ್ಗಾ ಮಂತ್ರವನ್ನು, ದುರ್ಗಾ ಜಪವನ್ನು, ದುರ್ಗಾ ಸೂಕ್ತವನ್ನು, ಚಂಡಿಕಾ ಪಾರಾಯಣವನ್ನು, ದೇವಿಯ ಆರಾಧನೆಯನ್ನು ಮಾಡಿದ್ರೆ ಅದೇ ಚಂದ್ರಗ್ರಹ ಕೇಳೋದು. ಚಂದ್ರಗ್ರಹ ಅಂದರೆ ಆ ದುರ್ಗೆಯನ್ನು ಪ್ರಾರ್ಥನೆ ಮಾಡಬೇಕು.
ಅಂತ ಹೇಳಿದ್ದಾನೆ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿದ್ರೆ ನಾವು ಸಂಸಾರದ ಸಾಗರವನ್ನು ದಾಟಿ ದಡ ಸಂದೇಹವಿಲ್ಲ. ಏನು ದೊಡ್ಡದಾಗೇನು ಬೇಡ, ನೀವು ದುರ್ಗಾ ಸೂಕ್ತ ಪಾರಾಯಣ ಮಾಡಿದ್ರು ಸಾಕು. ಬೇಡ ಅಷ್ಟು ಆಗಲ್ವಾ, ಒಂದೇ ಸಲ ಹೇಳಿ ಸಾಕು ದುರ್ಗಾ ಸೂಕ್ತ. ಜಾತವೇದಸೇ ಸುನವಾಮ ಸೋಮರಾತಿ ಯಥೋ ನಿದಹಾತಿ ವೇದ ಸರ್ವರ್ಗಾಣಿ ವಿಶ್ವ ನಾವೇ ವಿಸಂದನ್ ದುರಿತಾದಗ್ನಿ ಕಾತ್ಯಾಯನಾಯಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹೆ ತನ್ನೋ ದುರ್ಗೆ ಪ್ರಚೋದಯಾತ್. ಗಂ ಗಣಪತಯೇ ನಮಃ. ಗಂ ದುಂ ದುರ್ಗಾಯೈ ನಮಃ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿದರೆ ದುಃಖವೂ ದೂರವಾಗಿ, ದಡವನ್ನು ಸೇರಿ ದುಃಖ ದೂರವಾಗಿ, ದುಷ್ಟ ಅರಿಷ್ಟಗಳ ನಿವಾರಣೆಯಾಗಿ ನಿಮಗೆಲ್ಲ ಸಕಲ ಸಂಪತ್ತು ಸಿಗುತ್ತೆ ಅಂತ ಹೇಳಿದೆ. ದುರ್ಗಾ ಪ್ರಾರ್ಥನೆ ಅವಶ್ಯಕ. ಅಕ್ಕಿಯನ್ನು ದಾನ ಕೊಡೋದನ್ನು ಮರಿಬೇಡಿ. ಆಮೇಲೆ ಬೆಳಗ್ಗೆ ಶುದ್ಧ ಬಿಂಬ ನೋಡಿ ಒಳ್ಳೆಯ ದೇವರ ತುಪ್ಪ ದೀಪ ಹಚ್ಚಿ ಆರತಿ ಮಾಡಿ ನಿತ್ಯ ಪೂಜೆಯನ್ನು ಮಾಡುವುದು. ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಊಟ ಮಾಡೋದು ಅತ್ಯುತ್ತಮ. ಅರ್ಧ ಗಂಟೆ ಹೆಚ್ಚು ಕಡಿಮೆ ಮಾಡಿದ್ರೂ ಪರವಾಗಿಲ್ಲ. ಆ ನಂತರದಲ್ಲಿ ಯುವಕರು, ಮಧ್ಯಮ ವಯಸ್ಸಿನವರು ಯಾರೂ ಆಮೇಲೆ ಆಹಾರವನ್ನು ತೆಗೆದುಕೋಬಾರ್ದು. ಯಾಕೆ ಅಂತಂದರೆ ಆ ಕಿರಣಗಳು ಮನುಷ್ಯನ ಪ್ರವೇಶ ಮಾಡುತ್ತೆ, ಧಾನ್ಯ ಪ್ರವೇಶ ಮಾಡುತ್ತೆ. ಆದ್ದರಿಂದ ಅದೇನಾರು ನಮ್ಮ ಹೊಟ್ಟೆ ಭಾಗಕ್ಕೆ ತೊಂದರೆ ಕೊಡ್ತಕ್ಕಂಥ ಸಂಭವಗಳಿರ್ತವೆ. ಯಾವುದನ್ನೂ ದೇವರ ಸೃಷ್ಟಿಯಲ್ಲಿ ಏನು ಹೇಳಿದ್ದಾನೋ ಅದನ್ನು ನಾವು ಹೇಳ್ತೇವೆ. ಅದು ಬರಬಾರ್ದು ಅಂತಾದರೆ ಆಹಾರವನ್ನು ಹಿತಮಿತವಾಗಿ ಸೇರಿಸ ಸೇವಿಸ್ಬೋದು. ರೋಗಿಗಳು, ವಯಸ್ಸಾದವರು, ಮಕ್ಕಳೆಲ್ಲ ಏನು ಬೇಕಾದ್ರೂ ತಿನ್ಬೋದು. ಸಾಯಂಕಾಲದವರು ರಾತ್ರಿವರೆಗೂ ಎಂಟು ಗಂಟೆವರೆಗೂ ತಗೋಬೋದು. ನಾಲ್ಕು ಗಂಟೆ ಹಿಂದೆ ಅಂದರೆ ಆರು ಗಂಟೆಗೆ ನಿಲ್ಲಿಸಿದ್ರೆ ಒಳ್ಳೆಯದು. ಇಷ್ಟೇ ಆಹಾರ, ಸಾತ್ವಿಕ ಆಹಾರವನ್ನು ತಿನ್ನಬೇಕು. ಯಾವುದು ಬೇರೆ ಅನ್ಯ ವ್ಯವಹಾರನಾಗಲಿ, ಏನು ಕಾಮೆಯನ್ನು ಸೃಷ್ಟಿ ಮಾಡತಕ್ಕಂಥದ್ದು ಈರುಳ್ಳಿ ಬೆಳ್ಳುಳ್ಳಿ ಯಾವುದೇ ಇರಲಿ ಅಂಥವೇನೇ ಇದ್ದರೆ ಅಂಥದ್ದೆಲ್ಲ ಬಿಟ್ಟು ಸಾತ್ವಿಕ ಶುದ್ಧ ಆಹಾರ. ಆದರೆ ಈ ಚಂದ್ರಗ್ರಹಣದಲ್ಲಿ ಚಂದ್ರನೇ ಕಿರಣ ಬೀಳೋದ್ರಿಂದ ಸೊಪ್ಪುಗಳನ್ನು ಹಾಕಿದ ಪದಾರ್ಥಗಳನ್ನು ಅವತ್ತಿನ ದಿನ ತಿಂದರೆ ಅದು ಮನುಷ್ಯನ ಆರೋಗ್ಯವನ್ನು ಹೆಚ್ಚು ಕಾಪಾಡುತ್ತೆ ಅಂತ ಉಕ್ತವಾಗಿದೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈಗ ಈ ನೋಡಿ, ನಾನು ನಿಮ್ಗೆ ಹೇಳಿದೆ, ಯಾರು ಚಂದ್ರ ಶೀತಲ ಗ್ರಹ, ಸೂರ್ಯ ತಾಪಗ್ರಹ. ಚಂದ್ರ ಬಂದ ಕೂಡಲೇ ಸೂರ್ಯನ ತಣ್ಣಗಾಗ್ಬಿಡ್ತಾನೆ. ರಾತ್ರಿ ಆಗ್ತಾ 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 ಗಾಳಿ ಬೀಸುತ್ತೆ, ಜಾಸ್ತಿ ತಣ್ಣಗಾಗುತ್ತೆ. ಅದು ಮಳೆಗಾಲ, ಚಳಿಗಾಲ, ಇನ್ನು ಚಳಿಯೆಲ್ಲ ಆಗ್ತದೆ. ಮನುಷ್ಯನಿಗೆ ಈ ಒಂದು ಸಂದರ್ಭದಲ್ಲಿ ಅವನ ಶ್ವಾಸಗಳು ಅಂದರೆ ಲಂಗ್ಸ್ ಅಂತಿರಲ್ಲ, ಅದನ್ನು ಚೆನ್ನಾಗಿಟ್ಕೋಬೇಕು. ಸೋಂಕು ಬಂದು ಮಳೆ ಗಾಳಿಯಿಂದ ಯಾವ್ದಾದ್ರು ಅಂಟುರೋಗಗಳು ಬರ್ತಕ್ಕ ಸಾಧ್ಯತೆಗಳಿರ್ತವೆ. ಆದ್ದರಿಂದ ಅದು ಎಚ್ಚರಿಕೆಯಿಂದ ಸಾಗಬೇಕು. ಎಲ್ಲಕ್ಕಿಂತ ಇಡೀ ಭರತಖಂಡದಲ್ಲಿ ಈ ಗ್ರಹಣದ ಒಂದು ಈ ಗ್ರಹಣ ಒಂದು ಅಲ್ಲೋಲ ಕಲ್ಲೋಲವನ್ನು ಮಾಡಿ ಆಯಾ ರಾಜ್ಯಗಳಲ್ಲಿ, ರಾಷ್ಟ್ರದಲ್ಲಿ ಒಂದು ಭಯಂಕರ ಭೀಕರವಾದ ಭಯ ಭಯದಿಂದ ಕೂಡಿದ ವಾತಾವರಣವೇ ಮೂಡುತ್ತೆ ಅಂತ ಖಂಡಿತ ಹೇಳುತ್ತೆ. ರಾಜಕಾರಣಿಗಳು ಅವರು ತಮ್ಮ ಕೆಲಸವನ್ನು ತಾವು ಮರೆತು ತಮ್ಮ ಮಾಡಬೇಕಾಗಿದ್ದ ಉಪಕಾರವನ್ನು ಮರೆತು ಅವರು ಕೂಡ ಬೇರೆ ಮಗ್ನರಾಗಿ ಈ ಚಂದ್ರನಿಂದ ಬರತಕ್ಕಂಥ ಚಂಡಮಾರುತವನ್ನಾಗಲಿ, ಆ ಘೋರವಾದ ಮಳೆ ಅಂದರೆ ನವೋ ಭೂಮಂಡಲವು ಭಾರತದುದ್ದಗಲಕ್ಕೂ ಜಲಧಾರೆ ಹರಿದು ಜಲದಿಂದ ಎಷ್ಟೋ ಜಾಗಗಳು ರಾ ಖಂಡದಲ್ಲಿ ನಾಶವಾಗುತ್ತೆ. ಅದು ಇದರಲ್ಲಿ ಇಲ್ಲಿ ನಮ್ಮ ರಾಜ್ಯದಲ್ಲೂ ಮತ್ತು ಕರಾವಳಿ ಕರಾವಳಿ ಮಡಿಕೇರಿ, ಸ್ವಲ್ಪ ಮಟ್ಟಿಗೆ ಬೆಂಗಳೂರಲ್ಲೂ ಕೂಡ ನಮಗೆ ಜಲಧಾರೆ ಜಾಸ್ತಿ ಆಗುತ್ತೆ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಬಲ್ಲೆ. ತಮಿಳುನಾಡು, ಮಹಾರಾಷ್ಟ್ರ, ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ಮಳೆ ತುಂಬ ಹಾನಿ ಮಾಡುತ್ತೆ ಅಂತ ಕರೆಕ್ಟ್ ನಾನು ನಿಖರವಾಗಿ ಹೇಳಬಲ್ಲೆ. ಆಯಾ ರಾಜ್ಯಗಳು ಪ್ರಜೆಗಳ ಹಿತರಕ್ಷಣೆಗೆ ಈಗಲೇ ಅವ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಸ್ಥಳಾಂತರ ಮಾಡೋದು ಏನು ಮಾಡೋದು ಅದನ್ನು ಯೋಚನೆ ಮಾಡಬೇಕು. ಗಾಳಿಯ ವೇಗ ತುಂಬ ಜಾಸ್ತಿ ಇರುತ್ತೆ. ಆ ಗಾಳಿ ಬಿರುಗಾಳಿಯೇ ಆಗ್ಬೋದು. ಏನು ಇದು ಶೀತಲವಾದ ಬಿರುಗಾ ಬಿರುಗಾಳಿನೇ ಬೀಸಿಬಿಡುತ್ತೆ. ಆ ಬಿರುಗಾಳಿ ಬೀಸಿ ಬೇಕಾದಷ್ಟು ಗಿಡ ಮರಗಳು, ಮನೆಗಳು, ಎಲ್ಲ ಕಟ್ಟಡಗಳು ಕುಸಿದು ಬೀಳೋ ಸಂಭವ ಜಾಸ್ತಿ ಇದೆ. ಈ ಮಧ್ಯದಲ್ಲಿ ಯಾವುದೋ ಒಂದು ರೈಲ್ ಆಕ್ಸಿಡೆಂಟು ಅಥವಾ ಯಾವುದಾದ್ರು ಒಂದು ಒಂದು ವಿಮಾನವೇ ಏನಾರು ಹೆಚ್ಚು ಕಡಿಮೆ ಆಗ್ತಕ್ಕಂಥ ಒಂದು ಕಾಣುತ್ತೆ. ಅದ್ರ ಜೊತೆ ಜೊತೆಗೆ ನೌಕಾದಳ ಭಾಳ ಎಚ್ಚರಿಕೆಯಿಂದಿರಬೇಕು. ನೌಕೆಯಲ್ಲೂ ಏನೋ ಒಂದು ಬಿರುಗಾಳಿ ಬೀಸಿ ದಡ ಸೇರೋ ಒಂದು ಹಡಗು ಯಾವುದೋ ಒಂದು ಮೂಲೆಗೆ ಹೊರಟೋಗ್ಬೋದು. ಅಲ್ಲೂ ಕೂಡ ಅದನ್ನು ನಾವು ನಿಖರವಾಗಿ ಹೇಳ್ಬೋದು. ಯಾಕೆಂದರೆ ಚಂದ್ರನಿಗೆ ಕ್ರಾಂತಿಕಾರಿ ರಕ್ತವರ್ಣದ ಒಂದು ಗ್ರಹಣವಾಗ್ತಿರೋದ್ರಿಂದ ಅದನ್ನು ಎಚ್ಚರವಾಗಿ ನೋಡ್ಕೊಂಡು ಹೋಗಬೇಕು. ಸರ್ಕಾರ ಅದರಲ್ಲೂ ನಮ್ಮ ರಾಷ್ಟ್ರ ಸರ್ಕಾರ, ರಾಷ್ಟ್ರವನ್ನು ಆಳ್ತಿರ್ತಕ್ಕಂಥವ್ರು ಹೆಚ್ಚು ಗಮನ ಕೊಟ್ಟು ಎಲ್ಲೂ ಅನಾಹುತ ಆಗದಿರೋಂಗೆ ಕೂಡ ನೋಡಬೇಕು. ನಾವು ಅಷ್ಟೇ ಪ್ರಜೆಗಳಾಗಿ ನಮಗೆ ಮೈಮೇಲೆ ಎಚ್ಚರ ಇರಬೇಕು. ಈ ಸಮಯದಲ್ಲಿ ಉತ್ತರಾಖಂಡಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ, ಹಿಮಾಚಲಕ್ಕೆ ಹೋಗ್ತೀವಿ, ಪಂಜಾಬ್ಗೆ ಹೋಗ್ತೀವಿ ಅಂದರೆ ಅವೆಲ್ಲ ಅಲ್ಲದ ಮಾತು. ಹವಾಮಾನ ಪರಿಸ್ಥಿತಿನ ನಿಖರವಾಗಿ ತಿಳ್ಕೊಂಡು ಹೋಗ್ಬೋದೇ ಇಲ್ಲವೇ ಅಂತ ಪರೀಕ್ಷೆ ಮಾಡಿ ನೋಡಿ, ಕೇಳಿ ಸಲಹೆ ತಗೊಂಡು ಮುಂದಕ್ಕೆ ಹೋಗಿ ಸಿಕ್ಕಾಕ್ಕೊಂಡು ಮನುಷ್ಯನಿಗೆ ಪ್ರಾಣಭಯ ಉಂಟಾಗಬಾರ್ದು, ಪ್ರಾಣಾಪಾಯ ಆಗಬಾರ್ದು. ನಿಮ್ಮನ್ನು ನಂಬ್ಕೊಂಡು ಎಷ್ಟೋ ಜನ ಪಾಪ ಸಂಸಾರ ನಡೆಸ್ತಾ ಇರ್ತಾರೆ. ಅಂತಹ ಸಂಸಾರದಲ್ಲಿ ಯಾರು ಭೀಕರವಾದ ಗಾಳಿ ಬೀಸಿ ಸಂಸಾರ ಯಾವುದು ಕಟ್ಟ ಸಿಕ್ಕಾಕೊಂಡ್ಬಿಟ್ಟು ಈ ಮಳೆಯಿಂದಾನೋ ಹಿಮಪಾತದಿಂದಾನೋ ಅಥವಾ ಗಾಳಿಯಿಂದ ಕಟ್ಟಡ ಬಿದ್ದೋದಾಗ ಏನು ಅನಾಹುತ ಆಗುತ್ತೆ ನಮ್ಗೆ ಗೊತ್ತಿದೆ, ಸಿಕ್ಕಾಕೊಂಡ್ಬಿಡ್ಬೋದು ಜಲಧಾರೆಯಲ್ಲಿ. ಎಚ್ಚರಿಕೆ ಮಾಡಿಕೊಂಡು ನೋಡಿಕೊಂಡು ಹೋಗಿ, ಕಾಶಿ ಯಾತ್ರೆಗೆ ಹೋಗಿ, ಮಾನಸ ಹೋಗಿ, ಎಲ್ಲಕ್ಕೂ ಹೋಗಿ, ಆದರೆ ನಿಮ್ಮನ್ನು ನೀವು ಕಾಪಾಡ್ಕೋಬೇಕು ಮೊದಲು. ನೀವು ನೀವು ಕಾಪಾಡಿಕೊಂಡು ಆಮೇಲೆ ನಿರ್ಣಯ ಮಾಡಬೇಕು ಹೊರತು ಅದಕ್ಕೆ ಮುಂಚೆ ಮಾಡಿ ನೀವು ಹೋಗಿ ರಾಷ್ಟ್ರವನ್ನು, ದೇಶವನ್ನು, ರಾಜ್ಯವನ್ನು ದೂಷಣೆ ಮಾಡಬಾರ್ದು.
ಆದ್ರೆ ಮನಸ್ಸೆಲ್ಲರೂ ಎಚ್ಚರವಾಗಿದ್ದು ಆ ದಿನ ಗ್ರಹಣ ದಿವಸ ಕೂತ್ಕೊಂಡು ಚಂದ್ರಮಂತ್ರವನ್ನು ಹೇಳಿ ಚಂದ್ರನೂ ಪ್ರಾರ್ಥನೆ ಮಾಡಿ, ಏನೋ ಆ ನವಗ್ರಹದಲ್ಲಿ ಚಂದ್ರನೇ ಮೊದಲು ಸೂರ್ಯ ಆದ ಕೂಡಲೇ ಚಂದ್ರ ನೆಕ್ಸ್ಟ್ ಬರೋದು, ಭಾನುವಾರ ಆದ ಕೂಡಲೇ ಸೋಮವಾರ ಬರುತ್ತೆ, ಸೋಮವಾರ ಕತೆ ಚಂದ್ರನೇ, ಚಂದ್ರಮಂತ್ರವನ್ನು ಕೇಳಿದ್ರೆ ಅಷ್ಟೇ ಒಳ್ಳೆಯದಾಗುತ್ತೆ. ಆದರೆ ಚಂದ್ರನು ಪಾರ್ವತಿ ಪ್ರಿಯ, ಅವನು ಈಶ್ವರ ಪ್ರಾರ್ಥನೆಯಿಂದ, ದುರ್ಗಾ ಪ್ರಾರ್ಥನೆಯಿಂದ ನಕಾರಾತ್ಮಕವಾಗಿ ಬರತಕ್ಕಂಥ ಅನಾಹುತಗಳು, ಬಿರುಗಾಳಿ ಬಿರುಗಾಳಿ ಆಗಲಿ ಅಥವಾ ಒಂದು ಕಟ್ಟಡಗಳು ಕುಸಿತವಾಗಲಿ ಅಥವಾ ಜಲಧಾರೆಯಿಂದ ಎಲ್ಲ ರಾಜ್ಯಗಳಲ್ಲಿ ನಷ್ಟಗಳು ಸಂಭವಿಸಿ ಆ ಮಳೆಯಲ್ಲಿ ಸಿಕ್ಕಾಕೊಂಡು ಜನಗಳ ಒದ್ದಾಟ ತಡಿಬೇಕು ಅಂತಾದರೆ ದುರ್ಗೆಯನ್ನೇ ಸಾಗದಾಡ್ಸೋಕ್ಕಾಗೋ, ದುರ್ಗೆ ಬಿಟ್ಟು ಯಾರೂ ಮಾಡೋಕ್ಕಾಗಲ್ಲ. ದುರ್ಗಾ ವ್ರತ ಅವಶ್ಯಕ, ಅಮ್ಮನವರು ಪ್ರಾರ್ಥನೆ ಮಾಡಲೇಬೇಕು. ಈ ರಾಷ್ಟ್ರದಲ್ಲಾಗಲಿ ರಾಜ್ಯಗಳಲ್ಲಾಗಲಿ ಇದರ ಗ್ರಹಣ ತುಂಬಿ ಗ್ರಹಣ ನಡೆದು ಒಂದು ತಿಂಗಳು ಹೊತ್ತಿಗೆ ನಿಮಗೆ ನಾನಾ ವಿಧವಾದ ವಿಪರ್ಯಾಸಗಳು ಆಗ್ಬಿಡುತ್ತೆ. ಇದು ಒಂದೇ ಕಡೆ, ಭಾರತ ಒಂದೇ ಅಲ್ಲ, ಇಡೀ ವಿಶ್ವಕ್ಕೆ ತೊಂದರೆ ಕೊಡುತ್ತಿದ್ದು. ರಾಜಕೀಯವಾಗಿ ಪ್ರಪಂಚದಲ್ಲಿ ಯಾವ ದೇಶಗಳು ಈಗ ಮೇಲಕ್ಕೆ ಕೇಳಬೇಕಾದ್ರೆ ಭಗವಂತನ ಕೃಪೆ ಇರಬೇಕು, ದೈವ ಸಹಾಯ ಇರಬೇಕು. ಅದರಲ್ಲೂ ಅಮೇರಿಕ ಅಂತೂ ಹೆಚ್ಚು ಅದಕ್ಕೆ ನಷ್ಟಕ್ಕೆ ಹೋಗುತ್ತೆ ಅದನ್ನು. ಆದರೆ ನಾನು ಹೇಳೋದು ಏನಪ್ಪ ಅಂದರೆ, ನಿಮ್ಮ ರಾಜ್ಯ ಕೇಳಿದ್ದೀರಾ, ನೀವು ರಾಜ್ಯದ ಒಳ್ಳೆಯ ಪ್ರಜೆ, ನೀವು ನೀವು ಕೇಳಿದ ಉತ್ತರ ಕೊಡಬೇಕು ಅಂದರೆ ನಾನು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರು ಅತಿಸಾರ ಪ್ರವೇಶ ಮಾಡಿ ಕರ್ಕಾಟಕ ರಾಶಿಗೆ ಹೋಗ್ತಾನೆ. ಗ್ರಹಣ ಬಂದಿರೋದಕ್ಕೂ ಅತಿಚಾರ ಪ್ರವೇಶ. ಇನ್ನೂ ಗುರು ಗುರು ಮಿಥುನ ರಾಶಿಯಲ್ಲೇ ಇದ್ದಾನೆ. ಅಟಲ್ ಅರ್ಜೆಂಟು ಕರ್ಕಾಟಕಕ್ಕೆ ಹೋಗಬೇಕು. ಯಾರ ಮನೆಗೆ ಹೋಗ್ತಾವನು? ಚಂದ್ರನ ಮನೆಗೆ ಹೋಗ್ತಾ ಇದ್ದಾನೆ. ಚಂದ್ರ ಎಲ್ಲಿದ್ದಾನೆ? ಕರ್ಕಾಟಕ ಇದ್ದಾನೆ. ಕಟಕ ರಾಶಿ ಏನು ರಾಶಿ? ಜಲರಾಶಿ. ಜಲಿಯ ಜಲದಿಂದ ಆಪತ್ತುಗಳು ಪ್ರಾಪ್ತವಾಗ್ತವೆ, ಹೆಚ್ಚು ನಷ್ಟ ಜಲದಿಂದಲೇ. ಆದ್ದರಿಂದ ನಾವೇನು ಹೇಳುವುದು ಅಂತಂದರೆ, ಈ ರಾಜ್ಯದಲ್ಲಿ ಜಲಧಾರೆಯಿಂದ ಆಗುವ ನಷ್ಟ ಕಷ್ಟಗಳನ್ನು ಸರ್ಕಾರ ಎಚ್ಚೆತ್ತಾಗಿಕೊಂಡ್ರೆ ಮಾತ್ರವೇ ಅವರು ಜನಗಳನ್ನು ಕಾಪಾಡಬಹುದು. ಮೈ ಮರೆತು ಏನೋ ಗ್ಯಾರಂಟಿ ಬಗ್ಗೆ ಚಿಂತೆ ಮಾಡೋದಾಗಲಿ, ನಾಳೆ ಗ್ರೇಟರ್ ಬ್ಯಾಂಗ್ಳೂರು ಮಾಡಿಬಿಟ್ಟಿದ್ದೀವಿ, ಅದ್ರ ಚುನಾವಣೆ ಆಗಲಿ, ಅವ್ರ ರಾಜಕಾರಣ ಜೀವನವಾಗಲಿ, ಅವರ ಸ್ವಾರ್ಥವನ್ನೇ ಮೆರೆದರೆ ದೇವರ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತೆ ಖಂಡಿತವಾಗಲೂ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಈ ಬಗ್ಗೆ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು, ಯಾರು ನಂಬಿಕೆ ಇದೆಯೋ ಬಿಟ್ಟಿದೆಯೋ, ವಿಶ್ವದಲ್ಲಿ ಒಂದು ಶಕ್ತಿ ಇದೆ, ದೈವಶಕ್ತಿ ಅಂತ ಯಾರು ಕರ್ರಿ, ಏನಾದರೂ ಕರ್ಕೊಳ್ಳಿ. ಮುಜರಾಯಿ ಇಲಾಖೆ ನಮ್ಮ ಮಂತ್ರಿಗಳು, ಮುಜರಾಯಿ ಇಲಾಖೆ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿಯವರು ಎಚ್ಚರ ವಹಿಸಿ ಒಳ್ಳೆಯ ದೊಡ್ಡ ದೊಡ್ಡ ದೇವಸ್ಥಾನ ಎಲ್ಲ ರಾಜ್ಯದಲ್ಲಿದೆ, ಎಲ್ಲ ಕಡೆ ಹಿಂದೆ ಮಹಾರಾಜರ ಕಾಲದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಯಾವುದೇ ಗ್ರಹಣ ಉಂಟಾದರೆ ಆ ಗ್ರಹಣ ಕಾಲದಲ್ಲಿ ವಿಶೇಷ ಪೂಜೆ ಆಗೋದು.
ಒಂಬತ್ತು ಗಂಟೆ ತೆಗೆದು ದೇವರಿಗೆ ಶುದ್ಧೋದಕದಲ್ಲಿ ಸ್ನಾನ ಮಾಡಿಸಿ, ಮತ್ತೆ ಹನ್ನೆರಡು ಗಂಟೆಗೆ ಸ್ನಾನ ಮಾಡಿಸಿ, ಆಮೇಲೆ ದೇವ್ರಿಗೆ ಪೂರ್ತಿ ಬಿಂಬ ಶುದ್ಧ ಆದ ಕೂಡಲೇ, ಪೂರ್ತಿ ಬಿಂಬ ಕಾಣಿದ ಕೂಡಲೇ ಮತ್ತೆ ದೇವ್ರಿಗೆ ಪೂಜೆ ಗ್ರಹಣ ನೈವೇದ್ಯ ಎಲ್ಲ ಮಾಡಿ ಬಾಗಿಲು ಹಾಕೋರು. ಮತ್ತು ಬೆಳಗ್ಗೆ ಅದಾಗುತ್ತೆ ಪೂಜೆ ನಡೆಯೋದು. ಅಷ್ಟು ಪ್ರಜಾರಕ್ಷಣೆಗೆ ನಮ್ಮ ರಾಜ್ಯದ ಮುಜರಾಯಿ ಇಲಾಖೆ ಮಂತ್ರಿಗಳು ಅದನ್ನು ನಿರ್ದಾಕ್ಷಿಣ್ಯವಾಗಿ ಅದನ್ನು ಆ ಇಲಾಖೆಗೆ ಸೂಚನೆ ಕೊಟ್ಟರೆ ಜನಗಳ ಮರಣಗಳು, ದುರ್ಘಟನೆಗಳು, ದುರಂತಗಳು ಕಡಿಮೆ ಆಗುತ್ತೆ ಅಂತ ನಾನು ಧಾರಾಕಾರವಾಗಿ ಹೇಳಬಲ್ಲೆ. ನಾನು ನನ್ನ ಆಶೀರ್ವಾದ ಪರಿಪೂರ್ಣವಾಗಿದೆ. ನಾನು ಏನೇನು ಗುರುವಾಗಿ ಅವನು ಮಾಡಬೇಕಾಗಿತ್ತೋ ನಾನು ಎಲ್ಲವನ್ನು ಮಾಡಿಕೊಟ್ಟಿದ್ದೇನೆ ಅವನಿಗೆ. ಯಾರಿಗೂ ನೋವಾದಂದರೆ ನೋವಾಗದಂಗೆ ನಮ್ಮನ್ನು ವಾಕ್ಯ ಮಾಡ್ಕೋಬೇಕು. ಏನಾಗಿದೆ ಅಂದರೆ, ನಾಲಿಗೆ ಚಾಕು ಎಷ್ಟು ಹರ್ತ ನಾವು ನಾಲಿಗೆ ಅಟ್ಟೆ ಹರ್ತ. ಅದು ಆಡಿದ ಮಾತು ಹಿಂತೊಳಕ್ಕಾಗಲ್ಲ, ಒಡೆದಿದ್ದ ಮುತ್ತನ್ನು ಒಂದುಗೂಡ್ಸೋಕ್ಕಾಗಲ್ಲ. ಇದು ಋಷಿಮುನಿಗಳೇ ಹೇಳಿದ್ದಾರೆ. ಆದ್ದರಿಂದ ನಾನು ಹೇಳುವಷ್ಟು ಹೇಳಿದ್ದೇನೆ. ಅವನು ನಾಲಿಗೆ ಭದ್ರ ಇದ್ದು ಯಾರ ಹತ್ರ ಮಾತಾಡದೆ ಮೌನವಾಗಿ ದೇವರ ಧ್ಯಾನದಲ್ಲಿದ್ದರೆ ಅವನು ಏನು ಆಸೆ ಪಟ್ಟಿದ್ದಾನೋ ಅದನ್ನು ನಂಬಿಕೊಳ್ಳಿ ಅಂತ ನಿತ್ಯ ಪ್ರಾರ್ಥನೆ ಇದೆ. ಇದೇ ಮಹಾರಾಷ್ಟ್ರನಲ್ಲಿ ನವಿ ಮುಂಬೈಯನ್ನು ಮಾಡಿಬಿಟ್ರು. ಅದಾದಮೇಲೆ ಕಾಂಗ್ರೆಸ್ಸವ್ರು ಗೆದ್ದಿದ್ದಾರಾ? ಜಾರ್ಖಂಡಲ್ಲಿ ಗೆದ್ದಿದ್ದಾರಾ? ಬಿಹಾರದಲ್ಲಿ ಗೆದ್ದಿದ್ದಾರಾ? ಮಾಡಬೇಕಾದ್ರೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ವ, ಏನು ಮಾಡ್ತಿದ್ದೀವಿ ಅಂತ. ಎಲ್ಲಿವರೆಗೂ ಗುರುಗಳ ಮಾತು ಪಥ್ಯ ಆಗಲ್ಲ ಅಲ್ಲಿವರೆಗೂ ಮನುಷ್ಯ ತಪ್ಪು ಮಾಡ್ತಾನೆ ಇರ್ತಾನೆ. ಗುರುಗಳು ಕಠಿಣ ಇರ್ಬೋದು ಹೇಳೋದು, ಹೇಳಬೇಕು ಕಠಿಣವಾಗಿ ಹೇಳೋದು, ಸತ್ಯ ಹೇಳಬೇಕು. ನಾನು ನಾನು ನಾಲ್ಕು ಕೂತಿರೋದು ಒಬ್ಬ ತಿದ್ದಕ್ಕೆ ತಿದ್ದಕ್ಕೆ ಅವಕಾಶ ಕೊಟ್ಟು ತಿದ್ದುಕೊಂಡ್ರೆ ಚೆನ್ನಾಗಿರುತ್ತೆ. ಒಬ್ಬ ರಾಜಕಾರಣಿಯಾಗಿ ತಾನು ಪಂಕ್ತಿ ಹಾಕಿಕೊಡ್ಬೇಕು. ಸಕಾಲಕ್ಕೆ ದೇ ಆ ಜಾಗವನ್ನು ತಲುಪೋದಾಗ ಮಾತ್ರವೇ ಅವನು ಸರಿಯಾದ ಒಬ್ಬ ರಾಜಕಾರಣಿ ಅಂತ. ಸಮಯಕ್ಕೆ ಎಲ್ಲಿ ಹೋಗ್ತಾರೆ? ನಮ್ಮ ದೋಷಗಳನ್ನು ಸರಿ ಮಾಡಿಕೊಂಡು ನಾವು ಬದುಕಿದಾಗ ಮಾತ್ರ ನಮಗೆ ಬೇಕಾದ ಸಿಕ್ಕೋದು. ನನಗೆ ಬೇಕಾಗಿ ನೋಡ್ಕೋಬಾರ್ದು, ಜನ ಸಂತೋಷಕ್ಕೆ ನಾವು ಮಾಡಬೇಕು. ಆ ದೇವರು ನಂಬಿದ್ದೇನೆ. ಆ ದೇವರು ಅವನಿಗೆ ಒಂದು ದಿವಸಕ್ಕಾರು ಮಟ್ಟಿಗೆ ಮುಖ್ಯಮಂತ್ರಿ ಕೂರಿಸೇ ಕೂರಿಸ್ತಾನಂತ ಆತ್ಮವಿಶ್ವಾಸ ನನಗಿದೆ. ನಾನು ನೋಡಿದ್ದೇನೆ. ಆದರೆ ಅದರಲ್ಲಿ ಏನಪ್ಪ ಅಂದರೆ ಅತ್ಯಂತ ದೊಡ್ಡ ದೈವಭಕ್ತ ಅವನು. ಊರೆಲ್ಲ ಎಷ್ಟು ದೇವಸ್ಥಾನ ಕಟ್ಟಿದ್ದಾನೆ, ಯಾರು ಕಟ್ಟೋಕ್ಕಾಗುತ್ತೆ? ಎಲ್ಲ ದೇವ್ರನ್ನೂ ಕಟ್ಟಿದ್ದಾನೆ, ಎಲ್ಲ ಕಡೆ ಪೂಜೆ ಮಾಡ್ತಾನೆ. ಅತ್ಯಂತ ದೊಡ್ಡ ದೈವಭಕ್ತ. ಬೇಡ್ರ ಕಣ್ಣಪ್ಪ ಅಂತಾರ. ಆದರೆ ಬೇಡ್ರ ಕಣ್ಣಪ್ಪ ಹೋಗಿ ಶಿವನೇ ಹಿಡ್ಕೊಂಡ್ಬಿಟ್ಟಿದ್ದ ಭದ್ರವಾಗಿ, ಕಣ್ಣನ್ನು ಕೊಟ್ಬಿಟ್ಟ. ಇವನಿಗೆ ಕಣ್ಣು ತೆಕ್ಕೊಂಡು ಕೆಲಸ ಮಾಡಿ ನಾನು ಏನು ಮಾಡ್ತೀನಿ ಅಂತ ದೇವರು ಪ್ರಜ್ಞೆಯನ್ನು ಕೊಡಲಿ, ಸದ್ಬುದ್ಧಿಯನ್ನು ಕೊಡಲಿ. ಮೇಷರಾಶಿಯಿಂದ ಮೀನರಾಶಿವರೆಗೂ ಹನ್ನೆರಡು ರಾಶಿಗಳಿದೆ.
ಗ್ರಹಣದ ಕ್ರೂರ ಆ ರಾಶಿಯಲ್ಲಿ ಆಗುತ್ತೋ ಆ ರಾಶಿಗಳು ಅಂದರೆ ಕುಂಭ ಮೀನ ರಾಶಿಗಳಲ್ಲಾಗ್ತದೆ. ಕುಂಭರಾಶಿಗಳಿಗೆ ಮೀನರಾಶಿಗೆ ಮನಸ್ಥೈರ್ಯ ಕಳ್ಕೋತಾರೆ, ದುಡ್ಡಿನ ಬವಣೆ ಆಗುತ್ತೆ, ಆಗೋ ಕೆಲಸ ಆಗೋದಿಲ್ಲ. ಆದ್ದರಿಂದ ಅದರ ಪ್ರಭಾವ ಅದರ ಮೇಲೆ ಜಾಸ್ತಿ ಇರುತ್ತೆ. ಯಾರಿಗೆ ಶುಭ ಅಂತಂದರೆ ಒಂದು ಮಿಥುನ ರಾಶಿಗೆ ಒಳ್ಳೆಯ ಫಲವನ್ನೇ ಹೇಳ್ಬೋದು, ತುಲಾ ರಾಶಿಗೂ ತುಂಬ ಚೆನ್ನಾಗಿರುತ್ತೆ, ಮೀನರಾಶಿ ಕೂಡ ನೀವು ಅಲ್ಲಿ ಆಗೋದ್ರಿಂದ ಐವತ್ತು ಭಾಗ ಚೆನ್ನಾಗಿರುತ್ತೆ, ಐವತ್ತು ಭಾಗ ಚೆನ್ನಾಗಿರಲ್ಲ. ಧನು ರಾಶಿಗೆ ತುಂಬ ಒಳ್ಳೆಯದಾಗುತ್ತೆ. ಮಿಕ್ಕ ರಾಶಿಗೆ ಮಿಕ್ಕ ರಾಶಿಗಳಿಗೆ ಅಲ್ಪ ಮಟ್ಟಿಗೆ ಕೆಲವೊಂದು ಕೆಲಸಗಳಾಗದೇ ಇದ್ದರೂ ಕೂಡ ಕೆಲಸಗಳಾಗತಕ್ಕಂಥ ಸಮಯ ಕಾಯಬೇಕಾಗತ್ತೆ ಅವರು. ಹಾಗೆ ವೃಷ ತುಲಾರಾಶಿಗಂತೂ ವಿಶೇಷವಾದ ಲಾಭವಿದೆ ಅಂತ ನಾವು ಘಂಟಾಘೋಷ ಹೇಳಬಹುದು. ಗ್ರಹಣ ನಂತರಗಳಲ್ಲಿ ಗ್ರಹಣದ ಗ್ರಹಣ ಕಾಲದಲ್ಲಿ ರಾಜಕೀಯಗಳಲ್ಲಿ ವೈರಿಗಳೇ ಜಾಸ್ತಿ ಆಗ್ತಾರೆ. ಬಿ ಜೆ ಪಿ ಪಕ್ಷಕ್ಕೂ ಗಂಡಾಂತರವಿದೆ, ಕಾಂಗ್ರೆಸ್ ಪಕ್ಷಕ್ಕೂ ಗಂಡಾಂತರವಿದೆ. ಆ ಗಂಡಾಂತರದಲ್ಲಿ ಬಿ ಜೆ ಪಿ ಪಕ್ಷಕ್ಕೆ ದೊಡ್ಡ ಒಂದು ಪೆಟ್ಟೇ ಬೀಳುತ್ತೆ. ಈಗಿಂದ ಹಿಡಿದು ಮುಂದಿನ ಮೇ ಒಳಗೆ ದೊಡ್ಡ ಪೆಟ್ಟಾಗುತ್ತೆ. ಅದು ಯಾರನ್ನು ಕದಲಿಸುತ್ತೆ ಅದು ಅರ್ಥವಾಗದ ಒಂದು ವಿಚಾರ. ಆದರೂ ಕೂಡ ಪ್ರಧಾನಿಯವರು ಬೇಹುಗಾರಿಕೆಯನ್ನು ಕಾಪಾಡಿಕೊಂಡು ತುಂಬ ಎಚ್ಚರವಾಗಿ ಹೋಗಬೇಕು. ದೇಶ ವಿದೇಶಗಳು ನಮ್ಮ ಆಗುಹೋಗುಗಳಲ್ಲಿ ಅವರು ಆಗು ಹೋಗುಗಳಲ್ಲಿ ಪಾತ್ರವಹಿಸಿ ಅವರೇ ಒಂದು ಏನಾದ್ರು ಸೃಷ್ಟಿ ಮಾಡ್ತಾರೋ ಅಥವಾ ಅವರೇ ಎಲ್ಲ ಸೇರಿ ರಾಷ್ಟ್ರವನ್ನು ಒಡೆಯಕ್ಕೆ ಮಾಡ್ತಾರೋ ಅಥವಾ ಅವ್ರ ಗುರಿ ಮೋದಿ ನಿಲ್ಲಿಸಬೇಕೋ ಅದು ಪರಮಾತ್ಮನಿಗೆ ಗೊತ್ತಾಗಬೇಕು. ಅಂಥ ಒಂದು ಘಟನೆ ಅಂತೂ ನಡೆದೇ ನಡೆಯುತ್ತೆ, ಅದರಲ್ಲಿ ಅನುಮಾನ ಬೇಡ. ಅದರಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಎರಡೂ ಸಮಭಾಗಕ್ಕೆ ಹೋಗುತ್ತೆ ಅಂತ ಹೇಳಬಲ್ಲೆ ನಾನು. ಯಾರು ನಾನೇ ಏಕಾಂಗಿಯಾಗಿ ಒಬ್ಬನೇ ಒಂದೇ ಪಕ್ಷ ಬರುತ್ತೆ ಅಂತ ಅಲ್ಲಿ ಪ್ರಶ್ನೆ ಬರೋದು. ಎರಡೆರಡು ಮೂರು ಮೂರು ಪಕ್ಷ ಆಗಿ ಬರಬಹುದು. ಆದರೆ ಏನಾಗಿದೆ ಅಂತಂದರೆ ಮೋದಿಯವರ ಒಂದು ಪ್ರಾಬಲ್ಯ ಅಥವಾ ಜನಾನುರಾಗ ಕುಗ್ಗಿದ್ರೂ ಕೂಡ ಅವರನ್ನು ಅಲುಗಾಡಿಸೋರು ಯಾರನ್ನು ಹುಟ್ಟೇ ಇಲ್ಲ. ಏಕಾಂಗಿಯಾಗಿ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಬಿ ಜೆ ಪಿ ಸರ್ಕಾರ ಎಲ್ಲ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಒಂದೇ ಈಗ ಎರಡು ವರ್ಷ ಕೆಳಗೆ ನಾವೆಲ್ಲ ಹೇಳಿದರು ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ. ಒಂದು ಉದ್ಯೋಗ ಶುರು ಮಾಡೋಕ್ಕಾಗಲಿಲ್ಲ, ಯಾವುದೇ ಒಂದು ಉದ್ಯಮಿಗಳು ಶುರು ಮಾಡೋಕ್ಕಾಗಲಿಲ್ಲ, ರೈತರಿಗೆ ಪರಿಹಾರ ಪರಿಹಾರ ಕೊಡೋಕ್ಕಾಗಲಿಲ್ಲ. ಯುವಕರನ್ನ ನೀವು ಯುಗ ನೀವು ಅವ್ರಿಗೆ ಉದ್ಯೋಗವನ್ನು ಕೊಡದಲೆ ನೀವು ಅವರನ್ನು ಒಂದು ಕೆಟ್ಟ ಒಂದು ಪಾತಾಳಕ್ಕೆ ದೂಗ್ತಾ ಇದ್ದೀರ ಅವರು. ನಾಳೆ ಅವರೇ ರೌಡಿಗಳು ಎಲ್ಲ ಆಗೋದು. ಇಷ್ಟು ಓದಿ ಕೆಲಸ ಸಿಗ್ದಲೆ ಇಡೀ ರಾಷ್ಟ್ರಾದ್ಯಂತ ಎಲ್ಲ ನೀವು ಬೇರೆಯವ್ರಿಗೇನೆ ಅದನ್ನು ಎಂಥದ್ದು ಏಜೆನ್ಸಿಗಳು ಕೊಟ್ಬಿಟ್ಟು ಉದ್ಯೋಗನ ಅಲ್ಲಿಂದ ಪಡ್ಕೊಂಡು ಸರ್ಕಾರಿ ಸರ್ಕಾರ ಯಾಕಿರ್ಬೇಕಾಗಾರೆ? ಸರ್ಕಾರ ಲಾಭ ಮಾಡೋಕ್ಕಲ್ಲ ಇರೋದು, ಉದ್ಯೋಗ ಕೊಡಲೇಬೇಕಾಗಿತ್ತಲ್ವ? ಎಲ್ಲ ಎಂಥ ಸಂಸ್ಥೆಗಳಿದೆಯಲ್ಲ ಅಲ್ಲಿಂದ ತೊಗೊಂಡು ಯಾರೋ ಒಬ್ಬನ ಎಂಪ್ಲಾಯ್ಮೆಂಟ್ ಅವ್ನು ಕೊಡ್ತಾನೆ, ಅವನು ಶ್ರೀಮಂತ ಆಗ್ತಾ ಇದ್ದಾನೆ. ಇವ್ರಿಗೆ ಮಾತ್ರ ಬರೋ ಹನ್ನೆರಡು ಸಾವಿರ, ಹದಿನಾರು ಸಾವಿರ, ಹದಿನೆಂಟು ಸಾವಿರ. ಎಲ್ಲರನ್ನೂ ಕೇಳಿ ನಾನು ಕೂಡ, ಎಲ್ಲಿ ಗುರುಗಳೇ ಕೊಡೋದಿಲ್ಲ ನಮಗೆ ಅಂತ. ಅದರ ಬದಲು ವರ್ಷಕ್ಕೆ ಎಷ್ಟು ಜನಕ್ಕೆ ಉದ್ಯೋಗ ಕೊಡಿ ಅಂತ ಬರಲಿ, ಎಲ್ಲ ಗ್ಯಾರಂಟಿ ಕೊಡ್ತೀರಾ? ಗ್ಯಾರಂಟಿ ಕೊಟ್ಟು ಉದ್ಯೋಗ ಕೊಡಬಾರ್ದು ನೀವು. ನಿಲ್ಲಿಸಿ ಮೊದಲು ಏಜೆನ್ಸಿನ ತೊಗೊಳೋದು ನಿಲ್ಲಿಸಿ, ಅದನ್ನು ಅದು ಫುಲ್ ಸ್ಟಾಪ್ ಹಾಕಿ. ಹುಡುಗರು ಯುವಕರು ಎಲ್ಲ ಬದುಕು ಉಳಿಲಿ ಪಾಪ ಅವರು. ಹದಿನಾರು ಹದಿನೆಂಟು ಸಾವಿರದಲ್ಲಿ ಏನು ಜೀವನ ಮಾಡ್ತಾರೆ? ಅವ್ರಿಗೇನು ನಲವತ್ತು ಪರ್ಸೆಂಟ್ ತೊಗೊಂಡ್ರೆ ಅದರಲ್ಲಿ ಸ್ವಲ್ಪ ಶೇರ್ ಕೊಡ್ತಾರೆ ಅವು ಏನಿಲ್ವಲ್ಲ. ಯಾಕಿದು ಹೇಳಿದೆ ಅಂತಂದರೆ, ಮೊದಲು ಉದ್ಯೋಗ ಸೃಷ್ಟಿಯಾಗಬೇಕು, ಉದ್ಯಮಗಳು ಸೃಷ್ಟಿಯಾಗಬೇಕು. ಎಲ್ಲಕ್ಕಿಂತ ಬಡ ರೈತ ಇದ್ದಾನೆ ನೋಡಿ, ಅವನು ಬದುಕು ಉಳಿಬೇಕು. ಅವನು ಬದುಕುಳಿಯೋಕ್ಕೆ ಈ ರೀತಿಯ ಧಾನ್ಯಗಳ ಮೇಲೆ ನೀವು ಜಿ ಎಸ್ ಟಿ ಹಾಕಿ ಹಾಕಿ ತೊಗೊಂಡೋಗ್ತಾರೆ, ಯಾರು ತಿನ್ನೋಕ್ಕಾಗುತ್ತೆ? ನೀವು ಜಿ ಎಸ್ ಟಿ ಏನೋ ದೊಡ್ಡದಾಗಿ ಹೇಳಿದ್ದೀರಾ, ಯಾರಿಗೂ ಉಪಯೋಗ ಆಗಿದೆ ಅದರಿಂದ? ನಿಮ್ದು ಯಾವುದೋ ಸೋಪು ಟೂತ್ ಪೇಸ್ಟು ಅದರ ಮೇಲೆ ಇದೆಯಾ ಹೊರ್ತುನುವೆ, ತಿನ್ನೋ ಆಹಾರಕ್ಕೆ ನೀವು ಜಿ ಎಸ್ ಟಿ ಇದೆಯಲ್ಲ ಇನ್ನೂ ಅದನ್ನು ತೆಗೆಯೋ ಪ್ರಯತ್ನ ಮಾಡಬೇಕು. ಅದರಿಂದ ಮೋದಿ ಪಾಪ್ಯುಲಾರಿಟಿ ಜಾಸ್ತಿ ಆಗುತ್ತೆ, ಮೋದಿಗಳಿನ್ನೂ ಜನಾನುರಾಗಿ ಆಗ್ತಾರೆ. ದವಸ ಧಾನ್ಯಗಳ ಮೇಲೆ ಮನುಷ್ಯರು ತಿನ್ನೋ ಆಹಾರದ ಮೇಲೆ ಜಿ ಎಸ್ ಟಿ ತೆಗೆದ್ರೆ ತುಂಬ ಪ್ರಭಾವಿತ ವ್ಯಕ್ತಿ ಆಗ್ತಾರೆ ಅಂತ ಧಾರಾಕಾರವಾಗಿ ಹೇಳಬಲ್ಲೆ ನಾನು. ಆಮೇಲೆ ಒಟ್ಟಾರೆ ನಿಮಗೆ ಹೇಳಬೇಕು ಅಂತಂದರೆ, ಅತ್ಯಂತ ಸುಲಭವಾಗಿ ಈಗ ಹತ್ತೊಂಬತ್ತರಲ್ಲಿ ಏನು ಚುನಾವಣೆ ಗೆದ್ದರು ಆ ರೀತಿ ಗೆಲ್ಲಕ್ಕೆ ಸದ್ಯಕ್ಕೆ ಅವಕಾಶಗಳಿಲ್ಲ. ಎಲ್ಲರೂ ಹೇಳೋ ಪ್ರಕಾರ ಸಿದ್ದರಾಮಯ್ಯವರಾಗಲಿ ಅಥವಾ ಪ್ರಧಾನಮಂತ್ರಿಗಳಾಗಲಿ ವೃಶ್ಚಿಕ ರಾಶಿ ಅಂತ ಹೇಳ್ತಾರೆ. ವೃಶ್ಚಿಕ ರಾಶಿಗೆ ಇನ್ನೇನು ಗುರು ಕೆಳಗೆ ಬಂದುಬಿಡ್ತಾನೆ. ಇನ್ನು ಅತಿಚಾರದಲ್ಲಿ ಬರೋದ್ರಿಂದ ಅವರ ಸ್ಥಾನಮಾನವನ್ನು ಕಾಪಾಡಿಕೊಳ್ಳದೆ ಅವರಿಗೆ ಪ್ರಾಮುಖ್ಯವಾಗಬೇಕು ಹೊರತುರುವೆ ಅದರಲ್ಲೂ ಪ್ರಧಾನಮಂತ್ರಿಗಳು ಬೇಹುಗಾರಿಕೆ ಬಲಪಡಿಸಿ ಅವ್ರು ಬೇಕಾದರೂ ಇಟ್ಟುಕೊಂಡು ದೇಶ ವಿದೇಶಗಳು ಭಾರತದ ಭಾರತದ ಆಗುಹೋಗುಗಳಲ್ಲಿ ಯಾರು ಕೈ ಹಾಕ್ದಂಗೆ ಅವರು ನೋಡ್ಕೋಬೇಕು. ಅವರು ಈಗಾಗಲೇ ನೋಡಿದರೂ ಕೂಡ ಆ ಪ್ರಯತ್ನ ಎಲ್ಲರೂ ಮಾಡೇ ಮಾಡ್ತಾರೆ. ಇಡೀ ವಿಶ್ವಕ್ಕೆ ಒಂದೇ ಬೇಕಾಗಿರೋದೀಗ ಯಾವ ರೀತಿ ಮೋದಿನ ಕೆಳಗಿಳಿಸ್ಬೇಕು ಅಂತ ಹವಣಿಸ್ತಾ ಇದ್ದಾರೆ. ಆ ಕುತಂತ್ರದಿಂದ ಅವರು ದೂರ ಇದ್ದು ಉಳಿಬೇಕು. ನಾವು ನಮ್ಮ ಮಾತು ಯಾರೂ ಕೇಳೋಲ್ಲ, ನಾವು ಹೇಳೋದಷ್ಟೇ. ಮುಂದಿನ ಸಂವತ್ಸರ ಪರಾಭವನ ಸಂವತ್ಸರ, ಮುಂದಿನ ಯುಗಾದಿ. ಪರಾಭವ ಅಂದ್ರೆ ಏನು ಅರ್ಥ?
ಎಲ್ಲವೂ ಮುಕ್ತಾಯ ಆಗುತ್ತೆ ಅಂತ. ಅದಕ್ಕೆ ಎಲ್ಲ ಮುಕ್ತಾಯ ಮಾಡೋಕ್ಕೆ ದೇವರಿಗೆ ಗ್ರಹಣ ಇಲ್ಲ ತಂದಿರೋದು. ಇನ್ನೊಂದು ಗ್ರಹಣ ತರ್ತಾನೆ ಫಾಲ್ಗುಣ ಮಾಸದಲ್ಲಿ, ಎಲ್ಲ ಮುಕ್ತಾಯ ಮಾಡಿಬಿಡ್ತಾನೆ ಅವನು. ಅದು ಮಾಡದೇ ಇರಬೇಕು ಅಂತ ಆದರೆ ಏನೋ ಇರಲಿ, ಏನು ಕಟ್ತಾ ಇದ್ದರೂ ಒಂದು ಹಿಂದೂ ದೇಶದ ಸ್ವಾಭಿಮಾನವನ್ನು ತಂದುಕೊಟ್ಟಿದ್ದಾರೆ. ಅವರು ಉಳಿಬೇಕು, ಪ್ರಧಾನಮಂತ್ರಿಯವರು ಉಳಿಬೇಕು, ಬೆಳಿಬೇಕು. ಅವರು ಮಾಡಿರೋ ತಪ್ಪುಗಳನ್ನು ತಿದ್ದುಕೊಂಡು ರಾಷ್ಟ್ರ ಉನ್ನತಕ್ಕೆ ಒಯ್ಬೇಕಾದ್ರೆ ಮುಂದಿನ ವರ್ಷಕ್ಕೆ ಸಂವತ್ಸರ ನಾಯಕ ಗುರು. ಗುರು ಅಂದರೆ ನೋಡಿ, ನಿಮಗೆ ಬ್ರಹ್ಮ ನಿಮಗೇನು ಕೊಡ್ತಾನೆ? ನಿಮಗೆ ಬ್ರಹ್ಮ ಜನ್ಮ ಕೊಡ್ತಾನೆ, ವಿಷ್ಣು ಪಾಲನೆ ಮಾಡ್ತಾನೆ, ಈಶ್ವರ ಸಂಹಾರ ಮಾಡ್ತಾನೆ. ಈ ಮೂರು ಜಾಗ ಇರೋದು ಒಂದೇ ಕಡೆ ಗಾಣಗಾಪುರ. ಬಂದೋಗಲಿ, ದೇವರವ್ರನ್ನ ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಇದನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರ.